ಹಾವೇರಿ ನಗರದಲ್ಲೂ ಕೂಡ IT ಅಧಿಕಾರಿಗಳಿಂದ ದಾಳಿಯಾಗಿದೆ. ಹಾವೇರಿ ನಗರದಲ್ಲೂ ಕೂಡ IT ಅಧಿಕಾರಿಗಳಿಂದ ದಾಳಿಯಾಗಿದ್ದು, Narayana Gowda ಪಾಟೀಲ್ ಬಾಡಿಗೆ ಮನೆಯಲ್ಲಿ IT ಪರಿಶೀಲನೆಯನ್ನು ನಡೆಸ್ತಾ ಇದೆ. ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ ಲೆಕ್ಕಪತ್ರ ಸಹಾಯಕ ಹಲವು ವರ್ಷಗಳಿಂದ ಹಾವೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ Narayana Gowda ನಂದಿ ಲೇಔಟ್ನಲ್ಲಿರುವಂತಹ ಬಾಡಿಗೆ ಮನೆಯಲ್ಲಿ ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಬೆಂಗಳೂರಿನ ಮೂವರು ಅಧಿಕಾರಿಗಳ ತಂಡದಿಂದ ತೀವ್ರತರವಾದಂತಹ ತಪಾಸಣೆ ನಡೀತಾ ಇದೆ. ಎಲ್ಲಿದೆ ಆ ಮನೆ ಅಂತ ನೋಡ್ತಾ ಹೋದ್ರೆ ನಂದಿ ಲೇಔಟ್ನಲ್ಲಿರುವಂತಹ ಬಾಡಿಗೆ ಮನೆಯಲ್ಲಿ ನಡೀತಾ ಇರುವಂತಹ ಪರಿಶೀಲನೆ. ಬೆಂಗಳೂರಿನಿಂದ ಹೋಗಿರುವಂತಹ ಮೂವರು ಅಧಿಕಾರಿಗಳ ತಂಡ ತೀವ್ರತರವಾದಂತಹ ಪರಿಶೀಲನೆಯನ್ನು ಅಲ್ಲಿ ನಡೆಸ್ತಾ ಇದೆ. ಹಾವೇರಿ ನಗರದಲ್ಲೂ ಕೂಡ IT ಅಧಿಕಾರಿಗಳಿಂದ ದಾಳಿಯಾಗಿದೆ. Narayana Gowda ಪಾಟೀಲ್ ಬಾಡಿಗೆ ಮನೆಯಲ್ಲಿದ್ದಂತಹ ಏನು ಬಾಡಿಗೆ ಇದ್ದಂತಹ ಮನೆ ಇತ್ತು, ಆ ಮನೆಯಲ್ಲೂ ಕೂಡ IT ಪರಿಶೀಲನೆ ನಡೆಸ್ತಾ ಇದೆ. IT ಅಧಿಕಾರಿಗಳು ಭರ್ಜರಿಯಾಗಿ ಅಲ್ಲಿ ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯ ಲೆಕ್ಕಪತ್ರ ಸಹಾಯಕ ಹಲವು ವರ್ಷಗಳಿಂದಲೂ ಹಾವೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ Narayana Gowda ಆಯ್ತಾ ನಂದಿ ಲೇಔಟ್ನಲ್ಲಿರುವಂತಹ ಬಾಡಿಗೆ ಮನೆಯಲ್ಲಿ ಮೂವರು ಬೆಂಗಳೂರಿನಿಂದ ತೆರಳಿರುವಂತಹ ಅಧಿಕಾರಿಗಳು ತಪಾಸಣೆಯನ್ನು ನಡೆಸ್ತಾ ಇದ್ದಾರೆ. ಒಂದು ವಿಚಾರವನ್ನ ನೋಡ್ತಾ ಹೋಗ್ತಾ ಇದ್ದೀವಿ. ಅಜ್ಜನ ಮನೆ ಅನ್ನುವಂತಹ ಈ ಮನೆ ಏನಿದೆ, ಇದರಲ್ಲೇ ಆತ ಬಾಡಿಗೆ ಇದ್ದಂತಹ ಮನೆಯ ಮೇಲೆಯೇ IT ದಾಳಿಯಾಗಿತ್ತು. IT ದಾಳಿಯ ವೇಳೆಯಲ್ಲಿ ಅಲ್ಲೂ ಕೂಡ ಒಂದಷ್ಟು ಹಣ ಸಿಕ್ಕಿದೆ ಅನ್ನುವಂಥ ಮಾಹಿತಿ ಇದೆ. ಮೂವರು ಅಧಿಕಾರಿಗಳ ತಂಡ ಭರ್ಜರಿಯಾಗಿ ಅಲ್ಲಿ ಪರಿಶೀಲನೆಯನ್ನು ನಡೆಸ್ತಾ ಇದೆ. ಏನೇನಾಗಿದೆ, ಎಲ್ಲೆಲ್ಲಿಂದ ಹಣ ಕಲೆಕ್ಟ್ ಮಾಡಿದ್ದಾರೆ, ಯಾವ್ಯಾವ ಮೂಲದಿಂದ ಹಣ ಬಂತು ಅನ್ನುವಂಥ ವಿಚಾರ ಭಾರಿ ಕುತೂಹಲ ಇದೆ. ಯಾಕಂದ್ರೆ ಎಲೆಕ್ಷನ್ ಸಂದರ್ಭದಲ್ಲಿ ಒಂದು ವಿಚಾರವನ್ನು ನೋಡ್ತಾ ಹೋಗ್ತಾ ಇದ್ವಿ. ಏನು Rajmahal Hotel ನಲ್ಲಿ ತಂಗಿದ್ದಂತಹ Narayana Gowda ರೂಮಿನ ಮೇಲೆ ದಾಳಿಯಾಗಿತ್ತು. ಅದೇ ರೀತಿ ಆತ ನಿವಾಸ ಅಂದ್ರೆ ವಾಸವಾಗಿರುವಂತಹ ಬಾಡಿಗೆ ಮನೆ ಏನಿದೆ ಹಾವೇರಿಯ ನಂದಿ ಲೇಔಟ್ನಲ್ಲಿ, ಅಲ್ಲೂ ಕೂಡ ದಾಳಿಯಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಇದೇ ಮನೆ ಏನಿದೆ, ಇದೇ ಮನೆಯಲ್ಲಿ ಆತ ಬಾಡಿಗೆ ಇದ್ದಂತಹ ಮನೆಯಲ್ಲಿ ಮೂವರು ಬೆಂಗಳೂರಿನ ಅಧಿಕಾರಿಗಳು, IT ಇಲಾಖೆ ಅಧಿಕಾರಿಗಳು ತಂಡ ಅಲ್ಲಿಗೆ ತೆರಳಿ ಪರಿಶೀಲನೆಯನ್ನು ನಡೆಸಲಾಗ್ತಾ ಇದೆ. ಒಂದು ಕಡೆ ಬೆಂಗಳೂರಿನ Rajmahal Hotel ಮೇಲೆ ಆಗಿರುವಂತಹ ದಾಳಿ, ಮತ್ತೊಂದು ಕಡೆ ಆತ ವಾಸವಿರುವಂತಹ ಬಾಡಿಗೆ ಮನೆ ಮೇಲೂ ಕೂಡ IT ದಾಳಿಯಾಗಿದೆ. ಇಲ್ಲಿ 2 ಕೋಟಿ ರೂಪಾಯಿ ಹಣ ಸಿಕ್ಕಿದೆ ಅನ್ನುವಂಥ ಮಾಹಿತಿ ಇದೆ. ಇನ್ನು ಅಲ್ಲೂ ಕೂಡ 25 ಲಕ್ಷ ರೂಪಾಯಿಯಷ್ಟು ಹಣ ಸಿಕ್ಕಿದೆ ಅನ್ನುವಂಥ ಮಾಹಿತಿ ಇದ್ರೂ ಕೂಡ ಈಗಷ್ಟೇ ಸ್ಪಷ್ಟವಾಗಬೇಕಿದೆ. ಆದ್ರೆ ಒಂದಂತೂ ಸತ್ಯ ಆಗ್ತಾ ಹೋಗ್ತಾ ಇದೆ, ಯಾವ್ಯಾವ ರೀತಿಯಲ್ಲಿ ಎಲೆಕ್ಷನ್ಗೆ ಹಣವನ್ನ ಸಂಗ್ರಹಿಸಲಾಗ್ತಾ ಇದೆ ಈ ಒಂದಷ್ಟು ವಿಚಾರ ಅಂತೂ ಪಕ್ಕ ಆಗ್ತಾ ಹೋಗ್ತಾ ಇದೆ. ಯಾಕಂದ್ರೆ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಯಾರ್ಯಾರು ಯಾರ್ಯಾರ ಹೆಸರಿಗೆ ಎಷ್ಟೆಷ್ಟು ಬೇನಾಮಿ ಹಣವನ್ನ ಕಳಿಸ್ತಾ ಇರ್ತಾರೆ, ಬೇನಾಮಿ ಹಣ ಯಾವ ರೀತಿಯಾಗಿ ಇಲ್ಲಿ ಚುನಾವಣೆಯಲ್ಲಿ ಬಳಕೆಯಾಗುತ್ತೆ, ಅವೆಲ್ಲ ವಿಚಾರಗಳು ಕೂಡ ಬಹಿರಂಗ ಆಗ್ತಾ ಹೋಗ್ತವೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಈ 2 ಕೋಟಿ ರೂಪಾಯಿಯನ್ನ ಅಧಿಕಾರಿ ಯಾರಿಗೆ ಕೊಡೋದಕ್ಕೆ ಅಂತ ಹೇಳಿ ಸಂಗ್ರಹಿಸ್ತಾ ಇದ್ದ, ಆ 2 ಕೋಟಿ ರೂಪಾಯಿ ಹಣ ಯಾರಿಗೆ ತಲುಪ್ತಾ ಇತ್ತು, ಆ ಹಣ ಚುನಾವಣೆಯ ಯಾವ ಕ್ಷೇತ್ರ ಅಥವಾ ಯಾವ ಪಕ್ಷದ ಪರವಾಗಿ ಅಲ್ಲಿ ಸಂಗ್ರಹಿಸಲಾಗ್ತಾ ಇತ್ತು, ಈ ಒಂದಷ್ಟು ವಿಚಾರ ಈಗ ಬೆಳಕಿಗೆ ಬರಬೇಕಿದೆ. ಆಗ್ಲೇ ನೋಡ್ತಾ ಇದ್ವಿ, ಒಂದು ವಿಚಾರ ಅಂತೂ ಸ್ಪಷ್ಟ ಆಗ್ತಾ ಹೋಗ್ತಾ ಇತ್ತು. ಬೆಂಗಳೂರಿನ Rajmahal Hotel ನಲ್ಲಿ ನಡೆದಿರುವಂತಹ IT raid ಏನಿತ್ತು, IT raid ನಲ್ಲಿ ಸಿಕ್ಕಾಕೊಂಡಿರುವಂತಹ ಕಾರು ಚಾಲಕ ಏನೋ ಸಿಕ್ಕಾಕೊಂಡಿದ್ದಾನೆ, ಅಧಿಕಾರಿ ಪರಾರಿಯಾಗಿದ್ದಾನೆ. ಪರಾರಿಯಾಗಿ ಇರುವಂತಹ ಅಧಿಕಾರಿ Narayana Gowda, ಆತ ವಾಸವಿದ್ದಂತಹ ಬಾಡಿಗೆ ಮನೆ ಏನಿದೆ ಹಾವೇರಿಯಲ್ಲಿ, ಅದರ ಮೇಲೂ ಕೂಡ IT raid ಆಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಾಗಿ ನಮ್ಮ ಪ್ರತಿನಿಧಿ ಪ್ರಭುಗೌಡ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಭುಗೌಡ, ಯಾರೀತ Narayana Gowda ಅಂತ Executive Engineer ಆಗಿ, ಅಸಿಸ್ಟೆಂಟ್ Executive Engineer ಆಗಿ ಕೆಲಸ ಮಾಡ್ತಾ ಇದ್ದ, ಯಾವ ಮೂಲದಿಂದ ಹಣವನ್ನ ಸಂಗ್ರಹಿಸ್ತಾ ಇದ್ದ, ಯಾವ ರೀತಿಯಾಗಿ ಹಣವನ್ನ ಯಾರಿಗೆ ತಲುಪಿಸೋದಕ್ಕೆ ಆತ ಅಲ್ಲಿಗೆ ಹೋಗಿದ್ದ ಅಂತ ಎಷ್ಟರ ಮಟ್ಟಿಗೆ IT ಇಲಾಖೆ ಈತನ ಮೇಲೆ ಕಣ್ಣಿಟ್ಟಿತ್ತು ಪ್ರಭು?
ಆನಂದ್, ಏನು ಹಾವೇರಿ ನಗರದಲ್ಲಿ IT ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದಾರೆ. ಏನೋ ಹಾವೇರಿ ನಗರದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಲೆಕ್ಕಪತ್ರ ಸಹಾಯಕ ಅಂತೇಳಿ ಏನು ಕೆಲಸ ಮಾಡ್ತಾ ಇದ್ದ Narayana Gowda ಪಾಟೀಲ್ ಅನ್ನುವಂಥವನು, ಈತನ ಮನೆ ಮೇಲೆ ನಿನ್ನೆ ತಡರಾತ್ರಿ IT ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದಾರೆ. ಬೆಂಗಳೂರು ಮೂಲದ 3 ಜನ IT ಅಧಿಕಾರಿಗಳು ನಿನ್ನೆ ರಾತ್ರಿಯಿಂದನೂ ಕೂಡ ಅವ್ರ ಮನೆಯಲ್ಲಿ ಪರಿಶೀಲನೆ ನಡೆಸಿದ್ದಾರೆ. ಜೊತೆಗೆ ಬೆಳಗ್ಗೆನೂ ಕೂಡ ಪರಿಶೀಲನೆ ನಡೆಸಿದ್ದಾರೆ. ಈತ ಏನು Narayana Gowda ಅನ್ನುವಂಥನು ಕಳೆದ ಕೆಲವು ವರ್ಷಗಳಿಂದ ಕೂಡ ಏನು ಹಾವೇರಿಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದ. ಹಾವೇರಿ ನಗರದ ನಂದಿ ಲೇಔಟ್ ನಲ್ಲಿರುವಂತಹ ಬಾಡಿಗೆ ಮನೆಯಲ್ಲಿ ಈತ ಕೆಲಸ ಮಾಡ್ತಾ ಇದ್ದ. ಜೊತೆಗೆ ಈತ ಏನು ಈ ಒಂದು ಗುತ್ತಿಗೆ ಕೆಲಸಗಳಿರ್ಬೋದು, ಮತ್ತಿತರೆ ಹಣಗಳನ್ನ ರಿಲೀಸ್ ಮಾಡ್ತಕ್ಕಂಥ ಮತ್ತಿತರೆ ಇಲಾಖೆಗೆ ಸಂಬಂಧಪಟ್ಟಂತ ವ್ಯವಹಾರಗಳಿಗೆ ಈತ ಪರ್ಸೆಂಟೇಜ್ ವ್ಯವಹಾರನ ಮಾಡ್ತಾ ಇದ್ದ. ಹೀಗಾಗಿನೇ ಏನು ಈತ ಸಾಕಷ್ಟು ದುಡ್ಡನ್ನ ಮಾಡಿದ. ಹೀಗಾಗಿ ಆ IT ಅಧಿಕಾರಿಗಳಿಗೂ ಕೂಡ ಈತನ ಮೇಲೆ ಸಾಕಷ್ಟು ಕಣ್ಣಿತ್ತು. ಹೀಗಾಗಿನೇ ಏನು ನಿನ್ನೆ ತಡರಾತ್ರಿ ಈತನ ಮನೆ ಮೇಲೆ ದಾಳಿಯನ್ನು ನಡೆಸಿದ್ದಾರೆ. ಜೊತೆಗೆ ಈತ ಸ್ವಂತ ಮನೆ ಇರುವಂತದ್ದು ಧಾರವಾಡದಲ್ಲೂ ಕೂಡ ಈತನ ಸ್ವಂತ ಮನೆ ಮೇಲೆ ದಾಳಿಯನ್ನು ನಡೆಸಿದ್ದಾರೆ ಅನ್ನುವಂತ ಮಾಹಿತಿಯನ್ನು ಹೇಳ್ತಾ ಇದ್ದಾರೆ. ಜೊತೆಗೆ ಏನು ಹಾವೇರಿ ನಗರದಲ್ಲಿರ್ತಕ್ಕಂಥ ಬಾಡಿಗೆ ಮನೆಯಲ್ಲಿ ಆತನ ಪತ್ನಿ ಮಾತ್ರ ಮನೆಯಲ್ಲಿದ್ದಾಳೆ. ಈತ Narayana Gowda ಎಲ್ಲಿದ್ದಾನೆ ಅನ್ನುವಂಥದ್ದು ಕೂಡ ಗೊತ್ತಾಗಿಲ್ಲ. IT ಅಧಿಕಾರಿಗಳು ಇನ್ನೂ ಕೂಡ ಪರಿಶೀಲನೆ ನಡೆಸಿದ್ದಾರೆ. ಈತನ ಮನೆಯಲ್ಲಿ ಸುಮಾರು ಹಣ ಸಿಕ್ಕಿದೆ ಅನ್ನುವಂಥದ್ದು ಇದ್ರು ಕೂಡ, ಆದ್ರೆ ಈವರೆಗೆ ಸ್ಪಷ್ಟವಾದಂತಹ ಮಾಹಿತಿಯನ್ನು ಕೊಡ್ತಾ ಇಲ್ಲ. IT ಅಧಿಕಾರಿಗಳು ಕೂಡ ಈ ಬಗ್ಗೆ ಯಾವುದೇ ರೀತಿಯಾದಂತಹ ಮಾಹಿತಿಯನ್ನು ಕೊಡ್ತಾ ಇಲ್ಲ.
ಇನ್ನೊಂದು ವಿಚಾರ ಅಲ್ಲಿ ನೋಡ್ತಾ ಇದ್ವಿ ಪ್ರಭುಗೌಡ, 10% ಅಥವಾ 20%ನಷ್ಟು ಹಣವನ್ನು ಸಂಗ್ರಹಿಸ್ತಾ ಇದ್ದ, ಅದೇ ಹಣವನ್ನ ಇವತ್ತು ಆತ ಸಂಗ್ರಹಿಸಿ ಬೆಂಗಳೂರಿನ ಹೋಟೆಲ್ನಲ್ಲಿ ಇಟ್ಟಿದ್ದ ಅನ್ನುವಂಥ ವಿಚಾರ ಕೂಡ ಗೊತ್ತಾಗ್ತಾ ಇದೆ. ಯಾವ ರೀತಿಯಾದಂಥ ದಂಧೆ ಇದು ಪ್ರಭು?
ಹೌದು ಆನಂದ್, ಏನು ಅಂತಂದ್ರೆ ಈತ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಲೆಕ್ಕಪತ್ರ ಸಹಾಯಕ ಅಂತ ಏನು ಕೆಲಸ ಮಾಡ್ತಾ ಇದ್ದ. ಈತ ಒಂದ್ ರೀತಿಯಲ್ಲಿ ಇಂಜಿನಿಯರ್ಗಳು ಏನಿದ್ದಾರೆ ಇವ್ರಿಗಿಂತಲೂ ಕೂಡ ದೊಡ್ಡ ಮಟ್ಟದ ಹುದ್ದೆಯಲ್ಲಿ ಇದ್ದೇನೆ ಅನ್ನುವಂತ ರೀತಿಯಲ್ಲಿ ಈತ ಪೋಸ್ ಕೊಡ್ತಾ ಇದ್ದಂತೆ. ಯಾವುದೇ ರೀತಿಯಾದಂತಹ ಕಾಮಗಾರಿ ಇರ್ಬೋದು, ಜೊತೆಗೇನೆ ಈ ಗುತ್ತಿಗೆದಾರರ ಬಿಲ್ ಅನ್ನ ಪಾಸ್ ಮಾಡುವಂತದ್ದು, ಜೊತೆಗೆ ಒಟ್ಟಾರೆಯಾಗಿ ಪಂಚಾಯತ್ ರಾಜ್ ಇಲಾಖೆ ಯಾವುದೇ ರೀತಿಯಾದಂತಹ ವ್ಯವಹಾರಗಳಿಗೆ ಸಂಬಂಧಪಟ್ಟಂತನೂ ಕೂಡ ಈತ ಪರ್ಸೆಂಟೇಜ್ ವ್ಯವಹಾರನ ಮಾಡ್ತಾ ಇದ್ದ. ಈತ ಏನು ಬೆಂಗಳೂರಿನ ಒಂದು ಹೋಟೆಲ್ ನಲ್ಲಿ ಅಲ್ಲೇ ಕಾಯಂ ರೂಮ್ ಅನ್ನ ಮಾಡ್ಕೊಂಡು ಅಲ್ಲೇ ಇರ್ತಾ ಇದ್ದ ಅನ್ನುವಂತ ಮಾಹಿತಿ ಇದೆ. ಜೊತೆಗೆ ಬೆಂಗಳೂರಿನಲ್ಲಿ ಅಲ್ಲಿ ಕರ್ಸ್ಕೊಂಡು ಕೂಡ ಹಣದ ವ್ಯವಹಾರವನ್ನ ಮಾಡ್ತಾ ಇದ್ದ. ಈ ಒಂದು ಮಾಹಿತಿ IT ಅಧಿಕಾರಿಗಳಿಗೆ ಸಿಗ್ತಿದ್ದಂತೆಯೇ IT ಅಧಿಕಾರಿಗಳು ನಿನ್ನೆ ಈತನ ಮೇಲೆ ದಾಳಿಯನ್ನು ನಡೆಸಿದ್ದಾರೆ. ಜೊತೆಗೆ ಈತನ ಹಾವೇರಿ ನಗರದ ಬಾಡಿಗೆ ಮನೆ ಇರ್ಬೋದು, ಧಾರವಾಡದ ಸ್ವಂತ ಮನೆ ಇರ್ಬೋದು, ಹೀಗೆ ಆತನಿಗೆ ಸಂಬಂಧಪಟ್ಟಂತ ಎಲ್ಲಾ ಒಂದು ನಿವಾಸಗಳ ಮೇಲೂ ಕೂಡ IT ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಈತ ಪ್ರಮುಖವಾಗಿ ಏನು ಲೆಕ್ಕಪತ್ರ ಸಹಾಯಕ ಆಗಿದ್ರು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ದುಡ್ಡನ್ನ ಮಾಡಿದ್ದಾನೆ, ಪರ್ಸೆಂಟೇಜ್ ವ್ಯವಹಾರವನ್ನು ಮಾಡ್ತಾ ಸಾಕಷ್ಟು ದುಡ್ಡನ್ನ ಮಾಡಿದ್ದಾನೆ. ಹೀಗಾಗಿ ಆತನ ಮೇಲೆ IT ಅಧಿಕಾರಿಗಳು ಕೂಡ ಕಳೆದ ಕೆಲವು ದಿನಗಳಿಂದ ಕೂಡ ಕಣ್ಣಿಟ್ಟಿದ್ರಂತೆ. ಜೊತೆಗೇನೆ ಈಗ ಇದು ಒಂದೇನು ಸ್ಪಷ್ಟವಾದಂತಹ ಮಾಹಿತಿಯ ಆಧಾರದ ಮೇಲೆ ಅವರು ನಿನ್ನೆ ಬೆಂಗಳೂರಿನಲ್ಲಿ ಹೋಟೆಲ್ ಮೇಲೆ ದಾಳಿ ನಡೆಸಿದ್ದಾರೆ. ಜೊತೆಗೆ ಅವ್ರ ಮನೆಯಲ್ಲೂ ಕೂಡ ಪರಿಶೀಲನೆ ನಡೆಸಿದ್ದಾರೆ. ಮನೆಯಲ್ಲೂ ಕೂಡ ಹಣ ಸಿಕ್ಕಿದೆ ಅನ್ನುವಂಥದ್ದಿದೆ. ಈಗಿನ್ನೂ ಕೂಡ ಪರಿಶೀಲನೆಯನ್ನು ಮುಂದುವರಿಸಿದ್ದಾರೆ. ಆನಂದ್.
ಧನ್ಯವಾದ ಪ್ರಭು ಮಾಹಿತಿಗಾಗಿ.